Devanahalli taluk ಬಿಜೆಪಿ ಕಚೇರಿಯಲ್ಲಿ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಹುಟ್ಟುಹಬ್ಬವನ್ನು ದೇಶದ ಶಿಕ್ಷಕರಿಗೆ ಅರ್ಪಿಸಿ ಶಿಕ್ಷಕರ ದಿನಾಚರಣೆ ಆಚರಿಸಿದರು. ಬಿಜೆಪಿ ಜಿಲ್ಲಾ ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಬುಳ್ಳಹಳ್ಳಿ ರಾಜಪ್ಪ ಮಾತನಾಡಿ, ಶಿಕ್ಷಕರು ಸದೃಢ ಸಮಾಜ ಮತ್ತು ದೇಶವನ್ನ ಕಟ್ಟಲು ಅವರ ಶ್ರಮ ಬಹುಮುಖ್ಯ. ಗುರುಗಳ ಮಾರ್ಗದರ್ಶನವಿಲ್ಲದೆ ಯಾರೂ ಉನ್ನತ ಸ್ಥಾನಕ್ಕೆ ಹೋಗಲು ಸಾಧ್ಯವಿಲ್ಲ. ಹಿಂದಿನ ಕಾಲದಲ್ಲಿ ಗುರುಗಳಿಗೆ ಹೆಚ್ಚಿನ ಗೌರವ ನೀಡ್ತಾ ಇದ್ರು. ಆದರೆ ಇಂದು ಗುರುಗಳ ಬಗ್ಗೆ ಯುವಕರಲ್ಲಿ ಗೌರವ ನೀಡುವ ಭಾವನೆ ಕಡಿಮೆ ಆಗಿದೆ. ಸರ್ಕಾರವು ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸಿ ಅವರಿಗೆ ಪ್ರೋತ್ಸಾಹ ನೀಡಬೇಕಾಗಿದೆ ಅಂತ ತಿಳಿಸಿದರು. ನಿವೃತ್ತ ಹಿರಿಯ ಶಿಕ್ಷಕರಿಗೆ ಗೌರವ ಸಮರ್ಪಣೆ ಮಾಡಲಾಯಿತು. ವರದಿ ಅಕ್ಷಯ್ ವಿ, ದೇವನಹಳ್ಳಿ.
ಎಷ್ಟು ಕಷ್ಟವನ್ನ ಅನುಭವಿಸಿ, ನೋವನ್ನು ಅನುಭವಿಸಿ, ಮಕ್ಕಳ ಒಂದು ಪ್ರತಿಭೆಯನ್ನು ಗುರುತಿಸಿ ಇವತ್ತು ದೇಶ ಆಳುವಂತ ಉನ್ನತ ಸ್ಥಾನಕ್ಕೆ ಏರ್ಸಿದ್ದಾರೆ ಅಂದ್ರೆ ಅದು ಶಿಕ್ಷಕರ ಬಹು ದೊಡ್ಡ ಪಾತ್ರ ಅಂತೇಳಿ ಇವತ್ತು ನಾವು ನೆನಪು ಮಾಡ್ಕೊಳ್ತೇವೆ. ಗ್ರಾಮೀಣ ಪ್ರದೇಶದಲ್ಲಿ ಅನೇಕ ಶಾಲೆಗಳನ್ನ ನಾವು ನೋಡ್ತಾ ಇದ್ದೇವೆ. ಒಂದು ಸುವ್ಯವಸ್ಥೆ ಇಲ್ಲದೇ ಇರುವಂತಹ ಶಾಲೆಗಳನ್ನ ನಿರ್ವಹಣೆ ಮಾಡಬೇಕಾದ್ರೆ ಶಿಕ್ಷಕರ ನೋವನ್ನ ಇವತ್ತು ನಾನು ಕೂಡ ನೋಡ್ತಾ ಇದ್ದೇನೆ. ಇವತ್ತು ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ, ಬಹಳ ಸಂತೋಷ. ಆದ್ರೆ ಇವತ್ತು ಶಾಲೆಗಳಲ್ಲಿ ಇವತ್ತು ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೆ ಹಾಲು ಕೊಡಬೇಕು, ಅವ್ರಿಗೆ ಮೊಟ್ಟೆ ಕೊಡಬೇಕು, ಅವ್ರಿಗೆ ಉತ್ತಮವಾದಂಥ ಆಹಾರವನ್ನು ಕೊಡಬೇಕು. ಸರ್ಕಾರದಲ್ಲಿ ಬರುವಂತ ಅನುದಾನ ಏನಿದೆ ಅದು ಏನೇನಕ್ಕೂ ಸಾಲ್ತಾ ಇಲ್ಲ. ಇವತ್ತು ಒಂದು ಮೊಟ್ಟೆ ಬಹುಶಃ 6ರಿಂದ 8 ರೂಪಾಯಿ, ಸರ್ಕಾರ ಕೊಡೋದಷ್ಟು ಬಹುಶಃ 3 ರೂಪಾಯಿ ಇರ್ಬೋದಾ?
5 ರೂಪಾಯಿ 20 ಪೈಸೆ.
5 ರೂಪಾಯಿ 20 ಪೈಸಾ. ಉಳಿದ ಹಣವನ್ನು ಯಾರು ಭರಿಸ್ತಾರೆ? ಉಳಿದ ಹಣ ಭರಿಸೋರು ಯಾರು? ಇದು ನಾನು ನೇರವಾಗಿ ಕಂಡಂತ ವಿಚಾರ. ಉಳಿದ ಹಣವನ್ನ ಯಾರು ಆ ಶಾಲೆಯ ಮುಖ್ಯೋಪಾಧ್ಯಾಯರಾಗಿದ್ದಾರೋ ಅವರ ಸ್ಯಾಲರಿಯಿಂದ ಆ ಹಣವನ್ನು ತುಂಬುತ್ತಾ ಇದ್ದಾರೆ. ಈ ಒಂದು ವ್ಯವಸ್ಥೆಯನ್ನು ಸರ್ಕಾರ ಗಮನಕ್ಕೆ ತಂದ್ರೆ ಸರ್ಕಾರದವರು ಅದಕ್ಕೆ ಯಾವುದೇ ರೀತಿಯಾದಂತಹ ಏನು ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಇವತ್ತೇನೋ ನಿಜವಾಗ್ಲೂ ಕೂಡ ಅಜೀಜ್ ಪ್ರೇಮ್ಜಿ ಅವರನ್ನು ನಾವು ನೆನಪು ಮಾಡ್ಕೊಳ್ಬೇಕು. ಇವತ್ತು ಕರ್ನಾಟಕದಲ್ಲಿ ಅನೇಕ ಶಾಲೆಗಳಿಗೆ ಈ ರೀತಿಯಾದಂತಹ ಮೊಟ್ಟೆ ವಿತರಣೆ ಆಗಲಿ ಮತ್ತೊಂದು ಮಗದೊಂದು ಆಗಲಿ ಅದನ್ನ ಕೊಡ್ತಾ ಇದ್ದಾರೆ. ಆದ್ರೆ ತರಕಾರಿ ರೇಟ್ ಜಾಸ್ತಿ ಇರುವಾಗ ಉತ್ತಮ ಆಹಾರನ ಕೊಡಬೇಕು. ತರಕಾರಿ ರೇಟ್ ಜಾಸ್ತಿ ಇದೆ ಅಂತೇಳಿ ಸರ್ಕಾರಕ್ಕೆ ಮನವಿ ಮಾಡ್ಕೊಳಕ್ಕಾಗಲ್ಲ. ನಮ್ಮ ಶಿಕ್ಷಕರು ಇವತ್ತು ಜಾಸ್ತಿ ಆಗಿದೆ ನೀವು ಕೊಡ್ರಿ ಅಂತ ಕೇಳಕ್ಕಾಗಲ್ಲ. ಆದ್ರೆ ಎಲ್ಲ ಈ ರೀತಿಯ ಪರಿಸ್ಥಿತಿಗಳನ್ನ ಅನುಭವಿಸಿ ಮಕ್ಕಳಿಗೆ ಏನಾದ್ರೂ ಒಂದು ಉತ್ತಮ ಪ್ರಜೆಗಳನ್ನಾಗಿ ನಾಗರಿಕರನ್ನಾಗಿ ಮಾಡ್ಬೇಕಂದ್ರೆ ಅದು ಶಿಕ್ಷಕರ ಪಾತ್ರ.
ಮೆಂಡು ನ್ಯೂಸ್ ನೆಟ್ವರ್ಕ್, ಸತ್ಯದ ಕನ್ನಡಿ.